Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ಇದೇ ಹದಿನೆಂಟನೇ ತಾರೀಕು ಭಾದ್ರಪದ ಮಾಸದ ಗುರುವಾರ ಗುರುಪುಷ್ಯಾಮೃತ ಯೋಗ ಬಂದಿದೆ. ತುಂಬ ವಿಶೇಷವಾಗಿರುತ್ತೆ, ಶಕ್ತಿದಾಯಕವಾಗಿರುತ್ತೆ. ನಮ್ಮ ಕೆಲಸಗಳನ್ನು ಮಾಡ್ಕೊಳ್ಳೋದಕ್ಕೆ, ನಮ್ಮ ಕೋರಿಕೆಗಳನ್ನು ನೆರವೇರಿಸ್ಕೊಳ್ಳೋದಕ್ಕೆ, ನಮ್ಮ ಲೈಫಲ್ಲಿ ಏನೇ ಅಡೆತಡೆಗಳಿದ್ದರೂ, ಹೊಸದಾಗಿ ನಾವು ಏನೋ ಮಾಡಬೇಕು ಅಂತ ಹೇಳಿದ್ರು, ಒಂದು ಆಪರ್ಚುನಿಟಿಗಾಗಿ ನಾವು ವೆಯ್ಟ್ ಮಾಡ್ತಾಯಿದ್ರು, ಒಂದು ಬಿಸ್ನೆಸ್ ಮಾಡಬೇಕು ಅಂದರೂ, ಏನಕ್ಕಾದರೂ ಪರವಾಗಿಲ್ಲ ಮಾಡ್ಕೊಳ್ಬಹುದು. ತುಂಬ ಜನಕ್ಕೆ ಡೌಟ್ ಕೂಡ ಬರಬಹುದು. ಈಗ ನಮಗೆ ಇದು ಪಿತೃಪಕ್ಷಗಳು ನಡೀತಾ ಇದೆ, ನಾವು ಏನಾದರೂ ಮಾಡ್ಕೊಳ್ಳೋದಕ್ಕಾಗುತ್ತಾ ಅಂತ. ಅದಕ್ಕೂ ಇದಕ್ಕೂ ಸಂಬಂಧ ಇರೋದಿಲ್ಲ. ಈ ಗುರುಪುಷ್ಯಾಮೃತ ಯೋಗ ಅಂದರೆ ನಕ್ಷತ್ರಗಳಲ್ಲೇ ಮುಖ್ಯವಾಗಿ ಬಹಳ ಶಕ್ತಿ ಹೊಂದಿರುವಂಥದ್ದು ಒಂದು ರಾಜ ಅಂತಲೇ ಹೇಳಬಹುದು ಪುಷ್ಯ ನಕ್ಷತ್ರ. ಅದಕ್ಕೋಸ್ಕರ ನೀವು ಏನಾದರೂ ಹೊಸದಾಗಿ ತಗೊಳ್ಳುವಂಥದ್ದು, ಗೋಲ್ಡ್ ತಗೊಳ್ಳುವಂಥದ್ದು ಈ ಪುಷ್ಯಮಿ ನಕ್ಷತ್ರದ ದಿನಗಳಲ್ಲಿ ಹೊಸ ಹೊಸದನ್ನು ನಾವು ಏನೋ ಒಂದು ಕಲಿತಾ ಇರ್ತೀವಿ, ಕಲಿಕೆಗೋಸ್ಕರ ವೆಯ್ಟ್ ಮಾಡ್ತಾ ಇರ್ತೀವಿ, ಅಥವಾ ಏನೋ ಒಂದು ನಮ್ಮ ಕರಿಯರ್ ಲೈಫ್ಗಾಗಿರಬಹುದು, ಬಿಸ್ನೆಸ್ಗಾಗಿರಬಹುದು, ಒಂದು ಸಾಮಾಜಿಕವಾಗಿ ಏನೋ ಒಂದು ಕೆಲಸಗಳನ್ನು ಮಾಡ್ತಾ ಇರ್ತಾರೆ ಸೊಸೈಟಿಗೋಸ್ಕರ. ಅವರು ಒಂದು ಗೌರವ, ಘನತೆ, ಹೆಸರು, ಪ್ರತಿಷ್ಠೆ ಎಲ್ಲವೂ ಕಾಪಾಡ್ಕೊಳ್ಬೇಕು ಅನ್ನೋದಕ್ಕೂ ತಪ್ಪದೆ ನೀವೇನಾದರೂ ಮಾಡ್ಕೊಳ್ಳಿ, ಒಳ್ಳೆ ಕೆಲಸಗಳಿಗೋಸ್ಕರ ಆಶೀರ್ವಾದ ಅನ್ನೋದು ತುಂಬ ಚೆನ್ನಾಗಿ ನಮಗೆ ಸಿಗುತ್ತೆ. ನಮ್ಮ ಪುರಾಣಗಳ ಪ್ರಕಾರ, ಶಾಸ್ತ್ರಗಳ ಪ್ರಕಾರ ಸ್ನಾನಕ್ಕೆ ತುಂಬಾ ವಿಶೇಷತೆ ಇದೆ ಸ್ನೇಹಿತರೆ. ದೇಹ, ಮನಸ್ಸು ಎರಡೂ ಕೂಡ ಶುದ್ಧವಾಗಿರುತ್ತೆ. ಸ್ನಾನಕ್ಕೆ ನಾವು ಅಷ್ಟೊಂದು ಪ್ರಾಶಸ್ತ್ಯ ಕೊಡೋದ್ರಿಂದ ಸ್ನಾನದ ನೀರಿಗೆ ಎಲ್ರಿಗೂ ಕೂಡ ನದಿಯ ಸ್ನಾನ ಸಿಗೋದಿಲ್ಲ. ನದಿ ಸ್ನಾನ ಅಂದರೆ ಪುಣ್ಯದ ಸ್ನಾನ ಅಂತಲೇ ಹೇಳ್ಬಹುದು. ಆ ರೀತಿ ಇದ್ದರೆ ನೀವು ಸ್ ಮಾಡಿಕೊಳ್ಬಹುದು. ಇಲ್ಲದೆ ಇರುವಂಥವ್ರಿಗೆ ನಾವು ಮನೆಯಲ್ಲೇ ನದಿಯ ಸ್ನಾನದಷ್ಟೇ ಪುಣ್ಯದ ಕೆಲಸ ನಮಗೆ ಅದು ದೊರಕುತ್ತಾ ಇದೆ ಅಂದರೆ ಈ ರೀತಿ ಸ್ನಾನಕ್ಕೆ ಈ ವಸ್ತುಗಳನ್ನು ಹಾಕ್ಕೊಳ್ಳುವಂಥದ್ದು ಗುರುಪುಷ್ಯಮಿ ನಕ್ಷತ್ರದ ದಿನ. ಯಾಕಂದರೆ ನಮಗೇನೆ ಗೊತ್ತಿಲ್ಲದೆ ನಾವು ಏನು ಅಂದ್ಕೊಳ್ತೀವಿ ಅಂದರೆ, ನಾವು ಸ್ನಾನ ಮಾಡುವ ನೀರಿಗೆ ಇವುಗಳನ್ನು ಹಾಕ್ಕೊಂಡ್ರೆ ನಮ್ಮ ಲೈಫ್ ಬದಲಾಗ್ಬಿಡುತ್ತಾ, ನಮ್ಮ ಕಷ್ಟಗಳು ಹೋಗುತ್ತಾ ಅಂತ ತುಂಬ ಜನಕ್ಕೆ ಒಂದು ಏನು ಗೊತ್ತಾ, ಆ ಕೆಲಸಗಳಲ್ಲಿ ಅವ್ರಿಗೆ ಒಂದು ಉತ್ಸಾಹ ಅನ್ನೋದಿರೋದಿಲ್ಲ, ಕಾನ್ಫಿಡೆಂಟ್ ಅನ್ನೋದು ಇರೋದಿಲ್ಲ. ಅಂತಹವರು ಒಂದು ಕೆಳಮಟ್ಟದಲ್ಲೇ ಯೋಚನೆ ಮಾಡ್ತಾರೆ. ತುಂಬ ಚೆನ್ನಾಗಿ ಒಂದು ನಮಗಾಗುತ್ತೆ, ನಾವು ದೇವ್ರ ಮೇಲೆ ಭಾರ ಹಾಕಿ ಮುಂದೆ ಹೋಗ್ತೀವಿ, ಎಫರ್ಟ್ ಹಾಕಿದ್ದೀವಿ ಅಂತ ನಂಬಿ ಮಾಡುವಂಥವ್ರಿಗೆ ನಿಜವಾಗ್ಲೂ ಇದು ಕೆಲಸ ವರ್ಕೌಟ್ ಆಗುತ್ತೆ. ಎಲ್ಲ ರೀತಿಯಲ್ಲೂ ನಾವುಗಳು ಕೆಲಸ ಮಾಡಲೇಬೇಕು ಸ್ನೇಹಿತರೆ. ಕೆಲಸ ಮಾಡಿ ಈ ಪರಿಹಾರಗಳನ್ನು ಮಾಡಿದ್ರೆ ಮಾತ್ರ ಹಂಡ್ರೆಡ್ ಪರ್ಸೆಂಟ್ ವರ್ಕೌಟ್ ಆಗುತ್ತೆ. ಅದಕ್ಕೋಸ್ಕರ ನೀವು ಗುರುವಾರದ ದಿನ ಗುರುಬಲ ಹೆಚ್ಚಾಗೋದಕ್ಕೆ, ಅದರ ಜೊತೆ ಪುಷ್ಯಮಿ ನಕ್ಷತ್ರ ಅಂತ ಹೇಳಿದೆ, ಗುರುವಾರ ಬಂದಿರೋದ್ರಿಂದ ಗುರು ಪುಷ್ಯಾಮೃತ ಯೋಗ, ನಮಗೆ ಅಮೃತ ಸಿಕ್ಕಿದಷ್ಟೇ ಆ ಒಂದು ಯೋಗ ಅಂತ ಇದರ ಒಂದು ಅರ್ಥ. ಅದಕ್ಕೋಸ್ಕರ ಸ್ನಾನದ ನೀರಿಗೆ ಈ ವಸ್ತುಗಳನ್ನು ಹಾಕ್ಕೊಳ್ಳಿ. ಮುಖ್ಯವಾಗಿ ಅರಿಶಿಣವನ್ನು ಹಾಕ್ಕೊಳ್ಳಿ. ಅರಿಶಿಣ ಅನ್ನೋದು ನಮಗೆ ಗುರುಬಲ ಹೆಚ್ಚಾಗೋದಕ್ಕೆ. ಗುರುಬಲ ಹೆಚ್ಚಾದರೆ ಮದುವೆ, ದುಡ್ಡು, ಆಸ್ತಿ, ಹೆಸರು, ಪ್ರತಿಷ್ಠೆ ಏನು ಬೇಕು ಎಲ್ಲವೂ ಸಿಗುತ್ತೆ. ಏಕೆಂದರೆ ಗುರುವಿನ ಆಶೀರ್ವಾದಕ್ಕೆ ಅಷ್ಟೊಂದು ಶಕ್ತಿ ಅನ್ನೋದಿದೆ. ನಾವು ಎಲ್ಲವನ್ನು ಪಡ್ಕೊಳ್ಬಹುದು. ಹಾಗೆ ಗರಿಕೆಯನ್ನು ಹಾಕ್ಕೊಳ್ಳಿ. ಗರಿಕೆ ಅನ್ನೋದು ತುಂಬಾ ಚೆನ್ನಾಗಿರುತ್ತೆ. ನಮ್ಮ ನೆಗೆಟಿವನ್ನು ಓಡಿಸಿ ಪಾಸಿಟಿವ್ ಆಗಿ ಎಲ್ಲ ರೀತಿಯಲ್ಲೂ ಕೊಡುವಂಥದ್ದು. ಇನ್ನು ರೋಸ್ ಪೆಟಲ್ಸು ಸ್ನೇಹಿತರೆ, ತುಂಬ ಜನಕ್ಕೆ ಗೊತ್ತಿರುತ್ತೆ. ಸ್ನಾನದ ನೀರಿಗೆ ರೋಸ್ ಪೆಟಲ್ಸನ್ನು ಹಾಕ್ಕೊಂಡು, ಅದು ತುಂಬ ಸುಗಂಧಭರಿತವಾಗಿರುತ್ತೆ, ಹಾಕ್ಕೊಂಡು ಮಾಡೋದ್ರಿಂದ ನಮಗೆ ನಮ್ಮ ದೇಹದಲ್ಲಿರುವಂಥ ನೆಗೆಟಿವನ್ನು ಕೂಡ ಓಡಿಸುತ್ತೆ. ಆ ನೆಗೆಟಿವ್ ಹೋದ್ಮೇಲೆ ಏನಾಗುತ್ತೆ ಅಂದರೆ ಪಾಸಿಟಿವ್ ಅನ್ನೋದು ನಮಗೆ ಬರುವ ಎಲ್ಲ ಸಾಧ್ಯತೆಗಳು ಇರೋದ್ರಿಂದ ಮನುಷ್ಯನಿಗೆ ಸಕಾರಾತ್ಮಕವಾದ ಆಲೋಚನೆಗಳು ಬಂದಾಗ ಅವರ ಜೀವನದ ದಿಕ್ಕು ಬದಲಾಗುತ್ತೆ. ಆಶ್ಚರ್ಯ ಪಡಬೇಕು ಯಾರಾದರೂ ನಮ್ಮ ಅಕ್ಕಪಕ್ಕದಲ್ಲಿ ನಮ್ಮನ್ನು ಸದಾ ನೋಡುವಂಥವರು, ಇಷ್ಟೆಲ್ಲ ಬದಲಾವಣೆ ಆಯಿತಾ ಅಂತಂದ್ಬಿಟ್ಟು. ಹೌದು, ಆಗುತ್ತೆ. ಇದನ್ನು ಹಾಕ್ಕೊಳ್ಳಿ. ಇಷ್ಟನ್ನು ಹಾಕ್ಕೊಳ್ಬೇಕಾ ಅಂತ ಕೂಡ ನೀವು ಕೇಳಬಹುದು. ಇದ್ದರೆ ಇಷ್ಟು ಹಾಕ್ಕೊಳ್ಬಹುದು, ಇಲ್ಲ ಅಂದರೆ ನಿಮಗೆ ಗರಿಕೆ ಸಿಗಲಿಲ್ಲ, ರೋಸ್ ಪೆಟಲ್ಸು ಸಮಯಕ್ಕೆ ಆಗಲಿಲ್ಲ ಅಂತ ಹೇಳಿದ್ರೆ ತಪ್ಪದೆ ನೀವು ಬರೀ ಅರಿಶಿಣವನ್ನು ಹಾಕ್ಕೊಳ್ಬಹುದು. ಅದರ ಜೊತೆ ನಾವು ಇಲಾಚಿ ಪೌಡರನ್ನು ಹಾಕ್ಕೊಳ್ಬೇಕು ಸ್ನೇಹಿತರೆ. ಅಂದರೆ ಏಲಕ್ಕಿ ಪೌಡರನ್ನು ಸ್ವಲ್ಪ ಏಲಕ್ಕಿಯನ್ನು ಕುಟ್ಬಿಟ್ಟು ಹಾಕ್ಕೊಳ್ಳೋದ್ರಿಂದ ನಮಗೆ ಈ ಸಾಲಗಳ ಸಮಸ್ಯೆ, ಒಂದು ಕಾಯಿಲೆಗಳು ಏನೋ ಒಂದು ನಮಗೆ ಗೊತ್ತೇ ಆಗೋದಿಲ್ಲ, ಒಂಥರ ಯಾವಾಗಲೂ ಮೂಡಿಯಾಗಿ ಇರುವಂಥದ್ದು, ರೀಸನ್ ಗೊತ್ತಿರೋದಿಲ್ಲ. ಕೆಲವೊಂದು ಬಾರಿ ತುಂಬ ಜನ ನಾವು ನೋಡಿರ್ತೀವಿ, ನಮಗೂ ಕೂಡ ಆ ಥರ ಫೀಲ್ ಆಗುತ್ತೆ, ರೀಸನ್ ಗೊತ್ತಿರೋದಿಲ್ಲ, ಆದರೂ ಏನೋ ಮನಸ್ಸಿಗೊಂಥರ ಭಾರ, ಕಷ್ಟ ಈ ಥರ ಇರುತ್ತೆ. ಅದು ಎಲ್ಲವೂ ಹೋಗಿ ನಮಗೆ ದುಡ್ಡಿನ ಆಕರ್ಷಣೆ ಆಗುತ್ತೆ, ಲಕ್ಷ್ಮೀ ದೇವಿಯ ಕಟಾಕ್ಷ ಸಿಗುತ್ತೆ. ಯಾಕಂದರೆ ಇದು ಬಂದು ಸುಗಂಧ ಭರಿತವಾಗಿರುತ್ತೆ, ಲಕ್ಷ್ಮೀ ದೇವಿಗೆ ತುಂಬ ಪ್ರೀತಿಕರವಾಗಿರುವಂಥದ್ದು. ಅದಕ್ಕೋಸ್ಕರ ಇದನ್ನು ಕೂಡ ನೀವು ನೀರಿನ ಜೊತೆ ಬಳಸಿ ಈ ದಿನ ಸ್ನಾನಕ್ಕೆ ಇವುಗಳನ್ನು ಹಾಕಿ ಸ್ನಾನವನ್ನು ಮಾಡಿ ಸ್ನೇಹಿತರೆ. ಈ ಥರ ಮಾಡಿದಾಗ ನಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ, ಕೋರಿಕೆಗಳು ನೆರವೇರುತ್ತೆ. ನಿಮ್ಮ ಇಷ್ಟ ದೇವರನ್ನು ನೀವು ದೀಪ ಹಚ್ಚಿ ಪೂಜೆ ಮಾಡಿಕೊಂಡು ನಿತ್ಯದ ಪೂಜೆ ಥರನೇ ಮಾಡಿಬಿಟ್ಟು ನೀವೇನು ಮಾಡಬೇಕು ಅಂದರೆ, ಕಡಲೆ ಕಾಳು ಇರುತ್ತಲ್ವ, ಅಂದರೆ ಅದನ್ನು ನಾವು ಕಡಲೆ ಉಸ್ಲಿ ಮಾಡ್ತೀವಿ ನೋಡಿ, ಆ ಥರ ಮಾಡಿ ಮನೆಯಲ್ಲಿ ಪ್ರಸಾದಕ್ಕೆ ಅಂತ ಇಡಬಹುದು. ಯಾಕಂದರೆ ಗುರುವಿಗೆ ಸಂಬಂಧಪಟ್ಟಂಥದ್ದು ಅದು. ನಾವು ಆ ರೀತಿ ಮಾಡಿದಾಗ ಗುರುವಿನ ಆಶೀರ್ವಾದ ನಮಗೆ ಡೈರೆಕ್ಟಾಗಿ ಸಿಗುತ್ತೆ. ಮಾಡೋಕ್ಕಾಗಲಿಲ್ಲ ನಮಗೆ ಆ ಥರ ಏನಾದರೂ ಇದ್ದರೆ ನೀವು ಅದನ್ನು ಹಸುವಿಗೆ ತಿನ್ನಿಸ್ಬಹುದು, ಹಾಗೆ ಯಾರಿಗಾದರೂ ಕೂಡ ಕೊಡಬಹುದು. ಯಾರಿಗಾದರೂ ನಾವು ಕೊಡ್ತೀವಿ, ದಾನ ಮಾಡ್ತೀವಿ ಅಂದರೆ ಅದು ನಿರ್ಗತಿಕರಾಗಿರಬೇಕು. ಅವ್ರಿಗೆ ಮಾತ್ರ ಕೊಟ್ಟಾಗ ಆ ದಾನಕ್ಕೆ ಒಂದು ಅರ್ಥ ಸಿಗುತ್ತೆ ಸ್ನೇಹಿತರೆ. ಇಷ್ಟನ್ನು ಮಾಡಿಕೊಂಡ್ರೆ ಆ ಗುರುವಿನ ಆಶೀರ್ವಾದ ಗುರು ಪುಷ್ಯಾಮೃತ ಯೋಗದ ದಿನ ಸಿಗುತ್ತೆ. ಆ ದಿನ ನಿಮ್ಮ ಕೋರಿಕೆಗಳನ್ನು ಕೂಡ ಬರೆದುಬಿಟ್ಟು ಒಂದು ಚೀಟಿಯಲ್ಲಿ ನಿಮ್ಮ ಇಷ್ಟ ದೈವದ ಮುಂದೆ ಇಟ್ಟುಬಿಟ್ಟು ಆ ಚೀಟಿಯನ್ನು ಒಂದು half an hour one hour ಆದಮೇಲೆ ತೆಗೆದು ನಿಮ್ಮ ಪರ್ಸಲ್ಲಿ ಇಟ್ಕೊಳ್ಬಹುದು. ಒಂದಷ್ಟು ದಿನಗಳಾದಮೇಲೆ ಅದನ್ನು ಯಾರು ತುಳಿದೇ ಇರುವ ಕಡೆ ನೀರಲ್ಲೋ ಎಲ್ಲಾದರೂ ನೀವು ಹಾಕಬಹುದು. ಇಷ್ಟು ಸುಲಭವಾಗಿ ಮಾಡ್ಕೊಳ್ಳಿ, ದೇವರ ಆಶೀರ್ವಾದ ಸಿಗುತ್ತೆ.